ನನ್ನ ಹೆಸರು ಕವಿತಾ ಮತ್ತು ನಮ್ಮ ಹಸ್ಬೆಂಡ್ ಹೆಸರು ತಮ್ಮಾರೆಡ್ಡಿ. ನಾವು ಒಂದು ಬಟ್ಟೆ ಅಂಗಡಿಯನ್ನು ಓಪನ್ ಮಾಡಿದ್ದೀವಿ. ಅದರ ಹೆಸರು ಬಂದು ಪೂರ್ವಿ. ಅದರಲ್ಲಿ ಸೂಟಿಂಗ್ಸ್ ಮತ್ತು ಶರ್ಟಿಂಗ್ಸ್ ಒನ್ ಫ್ಲೋರಲ್ಲಿ ನಡೆಸ್ತಾ ಇದ್ದೀವಿ. ಸೆಕೆಂಡ್ ಫ್ಲೋರಲ್ಲಿ ಬಂದ್ಬಿಟ್ಟು ರೆಡಿಮೇಡ್ಸ್ ಅನ್ನು ನಡೆಸ್ತಾ ಇದ್ದೀವಿ. ಶೂಟಿಂಗ್ ಶರ್ಟಿಂಗಲ್ಲಿ ಲೆನಿನ್ ಇದೆ, ರೇಮಂಡ್ಸ್ ಇದೆ, ಗಿಜಾ ಕಾಟನ್ ಇದೆ, ಅರವಿಂದ್ ಕಾಟನ್ ಇದೆ, ಲೆನಿನ್ ಕಾಟನ್ ಇದೆ, ಸಿಯಾರಾಮ್ಸ್ ಇದೆ, ರೀಡ್ ಅಂಡ್ ಟೈಲರ್ ಇದೆ, ಖದರ್ ಬಟ್ಟೆಗಳಿದೆ. ಇದು ಬಂದ್ಬಿಟ್ಟು ಖಾಸಗಿ ಬಸ್ ನಿಲ್ದಾಣ, ಅಂದರೆ ಸಿವಿಲ್ ಬಸ್ ಸ್ಟ್ಯಾಂಡ್ ಪಕ್ಕದಲ್ಲಿ ಇದೆ. ಫಸ್ಟ್ ಇದೇ ಫ್ಲೋರಲ್ಲಿ ಪದ್ಮಾವತಿ ಸ್ಟುಡಿಯೋ ಇತ್ತು, ಅದೇ ಜಾಗದಲ್ಲಿ ನಡೆಸ್ತಾ ಇದೀವಿ. ಮತ್ತು ರೆಡಿಮೇಡಲ್ಲಿ ಎಲ್ಲ ವಿಧವಾದ cargo pants, linen shirts, jeans ಮತ್ತು ಆಲ್ಮೋಸ್ಟ್ ಎಲ್ಲ ರೆಡಿಮೇಡ್ ಗಾರ್ಮೆಂಟ್ಸ್ ಮೆನ್ಗೆ ಎಲ್ಲ ಅವೈಲಬಲ್ ಇದೆ ಮತ್ತು ರಿಯಾಯಿತಿ ದರದಲ್ಲಿ ಲಭ್ಯವಿದೆ. ಶರ್ಟ್ಸ್ ಮತ್ತು ಜೀನ್ಸ್, ಫಾರ್ಮಲ್ ಪ್ಯಾಂಟ್ಸ್ ಅವೈಲಬಲ್ ಇದೆ. ಒಂದ್ಸಲಿ ಬಂದು ಭೇಟಿ ಕೊಡಿ. ರಿಯಾಯಿತಿ ದರದಲ್ಲಿ ಡಿಸ್ಕೌಂಟ್ಸ್ ಇರುತ್ತದೆ. ನಮ್ಮನ್ನು ಸಂಪರ್ಕಿಸಬೇಕಂದ್ರೆ 9611567630ಕ್ಕೆ ಕರೆ ಮಾಡಿ ಸಂಪರ್ಕಿಸಿ.
ಬಾ ಇನ್ನು ಮುಂದಕ್ಕೆ. ಈ ಕಡೆಗೆ ಬಾ, ಮ್ಯಾಗಡಿಗೆ ಈ ಕಡೆಗೆ. ಪರ್ಮಣ್ಣ ಎಲ್ಲಪ್ಪ ಗೊತ್ತಿಲ್ಲ. ಏ ಮುಂದ್ಲು ಮನೆ ಮುಂದ್ಲು ರೋಡಲ್ಲೇ ಸೀದಾ ಮ್ಯಾಗಡಿಗೆ ಬಾ ಈ ಕಡೆಗೆ.
ಸರಿ ಸರಿ.
ಕಾಲು ಅದು ಮೆತ್ತಗಿರುತ್ತೆ, ಆದ್ರೂ ನಮಗೆ ಕವರ್ ನೀಟಾಗಿ ಬಂದ್ರೆ ಇನ್ನೊಂದ್ಸತಿ ಪ್ಯಾಕ್ ಮಾಡಕ್.
ಇದೇನಾ?
ಹಾಂ, ಸೀಲ ಓಪನ್ ಆಗಿಲ್ಲ.
ಈ ಸೀಲ್ ಏನು ನಾವೇನು ಓಪನ್ ಮಾಡಲ್ಲ, ನೀವು ಮಾಡಿ.
ಇದು ಎಲ್ಲಿ ಸೈಡಲ್ಲಿ ಓಪನ್ ಮಾಡಬೇಕಾ?
ಏ ಇಲ್ಲೈತಲ್ಲಮ್ಮ,
ಎಲ್ಲಿ ಬೇಕಾದ್ರೂ ಹರಿಬೋದು. ಹೋಗಿ.
ಇಲ್ಲೈತೆ ನೋಡು, ಅಲ್ಲೈತಿ ಪಕ್ಕ ಐತೆ ನೋಡಲ್ಲಿ.
ಅದು ಓಪನ್ ಮಾಡಿ ಇಲ್ಲ ಕಣಪ್ಪ, ಅದಕ್ಕೆ.
ಏ ಮೊಬೈಲ ಅವರು ಓಪನ್ ಡೆಲಿವರಿ ಇಲ್ಲಂತೆ, ಅದಕ್ಕೆ ಅದು ಚೆನ್ನಾಗೈತೆ ಹೆಂಗೋ ಅಂತ ಅವ್ರಿಗೆ ಶೀಲಿಂಗ್ ಡೌಟು. 30-35 ಸಾವಿರದೇನೋ.
ಮೊಬೈಲ್ ಅಂಗಡಿಲೇ ತಗೊಂಬಿಡ್ಬೋದಲ್ಲ.
ಇಲ್ಲ ಮಾಡಿಸ್ಬಿಟ್ಟಿದ್ರು.
ಹ್ಞೂ, ಸರ ಸರ್ ಬಿಟ್ಟಾರ ಬಿಡ್ತಾರ.
ಅಲ್ಲ, ಡೌಟ್ ಇದ್ದರೆ. ಹ್ಞೂ, ಕರೆಕ್ಟಾಗಿ ಮಾಡಿದ್ದಾರೆ ಬಿಡಿ. ಮಾಡಿ ಮಾಡಿ, ವಿಡಿಯೋ ಮಾಡಿ.
ಏನಿದೆ ಅದರಲ್ಲಿ?
ಸೋಪು.
ಅಯ್ಯಪ್ಪ!
ವಿಡಿಯೋ ಮಾಡಿ, ನಂದು ಸೇರಿಸ್ಬಿಟ್ಟೆ ಮಾಡಿ.
ಹಣ ಇದೇನಣ್ಣ ಒಳಗಡೆ ಇದೆಯಾ ಮೊಬೈಲ್ ನಿಜವಲ್ಲವೇ?
ಇಲ್ಲ ಇಲ್ಲ,
ಹೌದಾ, ನೋಡ್ದಾ?
ಅದನ್ನು ನನಗೆ ಸೆಂಡ್ ಮಾಡಿ.
ನೋಡಿ ಹೆಂಗ್ ಮೋಸ ಮಾಡ್ತಾರೆ
ಹಾಂ ನೋಡ್ರಿ.
ಇಲ್ಲ.
ಹಾಂ, ಅದನ್ನು ಮೊಬೈಲ್ ಓಪನ್ ಮಾಡಪ್ಪ, ತೆಗ್ದು ಬಾಕ್ಸ್ ತೆಗಿ. ತಡ್ ತೆಗಿ, ಒಂದೆರಡು ತೆಗಿ, ಹೇಳ್ತೀನಿ. ಇಟ್ಕೊಳ್ಳಪ್ಪ ಇಟ್ಕೊಳ್ಳಪ್ಪ ಇಟ್ಕೊಳ್ಳಪ್ಪ.
ಹೆಸರು ಹಾಕ್ಬೇಡಿ ಅಣ್ಣ.
ಯಾರು ಕೊಡಕ್ ಬಂದಿರೋನ್ ಯಾರು?
ಯಾವ ಪಾಪ ಅವ್ರಿಗೆ ಕೆಲಸ ಮಾಡೋರು ಅವ್ರಿಗೇನಿಲ್ಲ.
ಅವನೇನ್ ಮಾಡ್ತಾನೆ?
ಪಾರ್ಸಲ್ ಬಂದಿರುತ್ತೆ,
ಪಾರ್ಸಲ್ ಬಂದಿರುತ್ತೆ, ಅವನೇ ಮಾಡ್ತಾನೆ.
ಲೋಕ ಅಮೇಜಾನ್ ಅಂತ.
ಅಮೆಝಾನ್ ಕಂಪ್ನಿ ಮೇಲೆ ನೀವು ಕಂಪ್ಲೇಂಟ್
ನಿಮಿಷ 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 ಇರು.
ಅಪ್ಡೇಟ್ ಆಗ್ದಲೇ ಕೊಡಂಗಿಲ್ಲ ನಮಗೆ ಹೇಳಿರೋದು.
ಅವ್ರ ಕೈಲೇ ಮಾಡಿಸ್ದೆ, ಮಾಡಲ್ಲ ನಾವು, ಓಪನ್ ಡೆಲಿವರಿ ಇಲ್ಲ ಅಂದ್ರು.
ನಾವು ಅದು ಹೇಳ್ತೀವಿ. ನಮ್ಗೆ ಓಪನ್ ಮಾಡ್ಬಿಟ್ಟು ಕೊಡ್ರಪ್ಪ ನೀವು ಡೆಲಿವರಿ ಅಂದರೆ ಓಪನ್ ಮಾಡ್ಬಿಟ್ಟೆ ಕೊಡ್ತೀವಿ.
ಆದ್ರೂ ನನಗೆ ಓಪನ್ ಮಾಡಕ್ ಬರ್ಲಿಲ್ಲ ಅದನ್ನ ಕೊಡಪ್ಪ ಇಲ್ಲಿ ಮಾಡ್ತೀನಿ ಅಂತ ಇಸ್ಕೊಂಡು ಅವರೇ ಬ್ರ್ಯಾಂಡೆಡ್ ಕಂಪ್ನಿ ಹಂಗೆಲ್ಲ ಇರಲ್ಲ, ಒಳಗೆ ತಗೊಂಡೋಗಿ ಮಾಡಿದ್ರು, ಒಳಗೆ ತಗೊಂಡೋಗಿ ಮಾಡಿದ್ರು.
ಎಲ್ಲಿದ್ಯಾ? ಏ, ನೀನ್ ಬರೋ ತಕ ಎಲ್ಲ ನಡೆಯಲ್ಲ ಬಿಡು.
ನನ್ನ ಕತೆ ಕ್ಲೋಸ್ ಆದೀಗ.
ಇಲ್ಲಿ ಸ್ಟೇಷನ್ ಕಂಪ್ಲೇಂಟ್ ಕೊಟ್ರೆ ಇವರು ಜವಾಬ್ದಾರಿ ಇರ್ತಾರೆ.
ಸೋಪ್ ಐತೆ ನೋಡೋಣ.
ನೀವು ಸ್ಟೇಷನ್ ವಿಚಾರಿಸ್ಬೇಕಾಗ್ತದೆ.
ಸೋಪು
ಸರಿ, ಅವ್ರು
ಓಪನ್ ಮಾಡ್ಬೇಕಾಯ್ತು.
ಮಾಡ್ಕೊಂಡ್ರನ?
ವಿಡಿಯೋ ಮಾಡ್ಕೊಂಡು
ಹಾಂ, ಅವ್ರು ಮಾಡ್ಕೊಂಡ್ರು.
ವಿಡಿಯೋ ಮಾಡ್ಕೊಂಡಿದ್ದೀರಮ್ಮ?
ಹ್ಞೂ, ನನ್ನ ಹತ್ರ ಇದೆ. ಅವ್ರು ಓಪನ್ ಮಾಡಿದ್ದೇ ಮಾಡ್ಕೊಂಡು.
ಹಲೋ, ಅವ್ರು ರಿಕವರಿ ಮಾಡಲ್ಲ.
ಹ್ಞೂ, ಸರಿ ಆಯಿತು. ತೆಗೇನಾ?
ಅವ್ರು ಕಂಪ್ಲೇಂಟ್ ಕೊಡೋದಾದ್ರೆ ನಾನು ಬರ್ತೀನಿ, ನೀವು ಎಲ್ಗಾರ ಕರೀ ನಿಂತವ್ರೆ.
ಇನ್ನೊಂದು ಬಿಲ್ಲಿಂದ ಐತೆ, ಅದೊಂದು ಕಳಿಸ್ತೀನಿ ನೋಡಿ.
ಅದು
ಓಕೆ.
ಅವ್ರದ್ದು ಡೆಲಿವರಿ ಅಷ್ಟೇ. ಅವ್ರೇನೋ ಸೂಪರ್ವೈಸ್ ಬರ್ತಾರಂತೆ ಪೊಲೀಸ್ ಸ್ಟೇಷನ್ ಹತ್ರ.
ಹಾಂ
ಅಲ್ಲಿ ಈಗ ಏನು ಹೇಳ್ತಾರೆ ನೋಡೋಣ.
ಪಾತ್ರೆ ತೊಳಿ ಕೆಳಕ್ಕೆ ಇದನ್ನ ಇಟ್ಟಾರೆ ಸ್ಪಂಜ.
ಓಹೋ.
ಹಾಂ ಹಾಂ ನೋಡಿ.
ಹಾಂ.